ಮನುಷ್ಯಾಗ ಹಾಲು ಕುಡಿದ್ರೆ ಶಕ್ತಿ ಬರ್ತದ, ಆದ್ರ ದಾರು ಕುಡಿದ್ರೆ ಶಕ್ತಿ ಬರಂಗಿಲ್ಲ.
ಹೌದು. ಅಕ್ಕವ್ರ, ನೀವು ತಲಿ ಕೆಟ್ಟಾರಂಗ ಮಾತಾಡ್ಬೇಡ್ರಿ.
ನೀ ಇಟ್ಟತನ ಸುಮ್ಮ ಇದ್ದಲ್ಲೋ, ಇಟ್ಟಾಗ ತಾಪ್ ಮಾಡ್ಕೊಳಕ್ಕೆ.
ಹಾಲು ಕುಡಿದ್ರ ಶಕ್ತಿ ಬರ್ತದ ಅಂತ ಹೇಳ್ತೀರಿ.
ಹೌದು.
ಹಾಲು ಕುಡಿದ್ರೆ ಶಕ್ತಿ ಬರಲ್ರಿ, ದಾರು ಕುಡಿದ್ರೆ ಶಕ್ತಿ ಬರ್ತದ.
ಮತ್ತ
ಇವ ದಿನ ಎಮ್ಮೆ ಹಾಲು ಕುಡಿದ್ ನೋಡಿ ಎಮ್ಮೆ ಮಣಕಾಗ್ಯಾರ. ಇವ ಎಮ್ಮೆ ಹಾಲು ಕುಡಿತಾನ್ರಿ.
ಏನ ನೀ ಎಮ್ಮಿ ಕಟ್ಟಿನ?
ಇಲ್ಲ, ನಾನ ಕೊಂಡ್ ಕೊಟ್ಟಿನ ಬಿಡ್ರಿ. ಈ ಲೈಟ್ ಕಂಬ ಅಳಿಗಾಡ್ಸನ್ರಿ ನೋನು.
ಅಂದ್ರ ನೀ ಪ- ಪರೀಕ್ಷೆ ಮಾಡವ.
ಶಕ್ತಿ ಪರೀಕ್ಷೆ ಮಾಡ್ಬೇಕ್ರಿ.
ಮತ್ತ ನೀ ದಾರು ಕುಡಿತಿಪ್ಪ, ನೀ ಲೈಟ್ ಕಂಬ ಅಳಿಗಾಡ್ಸು.
ಅಕ್ಕವ್ರ, ಬರೇ ನೈಟಿ ಮ್ಯಾಗ ನೈಟಿ ಸುತ್ತ ಒಂದು ಓಟಿ ಬಡದ್ ಹಿಂದ್ ತಿರುಗಿ ನಿಂತ್ ನೋಡ್ಲಿ ಅಂದ್ರ ತನ್ನೇ ತಾನ ಅಳಿಗಾಡ್ತಕ್ಕ ಅಳಿಗಾಡ್ತಕ್ಕ. ಎಷ್ಟು ತಾಕತ್ತಿರ್ಬೇಕ್ರಿ.
ನಾನು ಅವರು ಕಳೆದಿವು.
ದಾರು ಜೀವನದಾಗ ಕುಡಿದ್ರಿಂದ ಮೂರ್ ಲಾಭ ಅದಾವ್ರಿ.
ಅದಕ್ಕೂ ಕುಡಿಬೇಕ.
ಹೌದ್ರಿ, ಮೂರ್ ಲಾಭ ಅದಾವ್ರಿ.
ಲಾಭ ಅದಾವ. ಜನರಿಗೆ ಮನಸ್ಸಿಗೆ ಮುಟ್ಟಂಗ ಹೇಳು.
ಏನಿಲ್ಲ, ದಾರು ಕುಡಿದ್ ರೋಡ್ ಗಂಟು ಹೊಂಟ್ರ ಒಂದು ನಾಯಿ ಕಡಿಯಂಗಿಲ್ಲ ನಮಗ.
ಹೇಳು. ನಾಯಿ ಕಡಿಯಂಗಿಲ್ಲ ಅಂತ ದಾರು ಕುಡಿಯವ.
ಅಂಜಿ ಓಡ್ತತ್ರ ನಾಯಿ.
ಯಾಕೋ?
ಆದ್ರ ಆ ರೋಡ್ ಎಲ್ಲ ನಮ್ದಾಗೈತೆ. ಆ ಕಡೆ ಒಂದು ಈ ಕಡೆ ಒಂದು. ಅದ್ ನನ್ ಮ್ಯಾಗ ಬಿದ್ದಿತ್ತ ಓಡ್ತತ್ರಿ ಅದು.
ಅಂದ್ರ ದೊಡ್ಡ ನಾಯಿ ಬರಾಕತ್ತೈತಂತತಿ.
ಹೌದ್ರಿ, ಹೌದು.
ಮತ್ತಿನ್ ಎರಡನೇ ಲಾಭ?
ದಾರು ಕುಡಿಯವನ್ ಮನಿಗ್ ತುಡುಗಾಗಂಗಿಲ್ರಿ ಅಕ್ಕವ್ರ. ದಾರು ಕುಡಿಯವನ್ ಮನಿಗ್ ತುಡುಗ್ರು ಬರ್ಬೇಕಾದ್ರ ಅನ್ಸುತ್ತಾರ್ರಿ.
ಅದೆಂಗೋ?
ಮನ್ಯಾಗ ರೊಕ್ಕ ಓದ್ ಕುರ್ತಾನ ಅದೇ ಸುಮಾರು ಇರ್ತಾನ.
ಮತ್ತಿನ್ನು ಮೂರನೇದು?
ದಾರು ಕುಡಿಯಂಗ್ ಹೊಟ್ಟೆ ಜಡ್ಡೆ ಬರಲ್ಲ ನೋಡ್ರಿ.
ದಾರು ಕುಡಿಯೋಂಗ ರೋಗ ಬರಂಗಿಲ್ಲ.
ಹೊಟ್ಟೆ ರೋಗ ಬರಲ್ರಿ, ಒಳಗ್ ಫಿಲ್ಟರ್ ಆಗಿರ್ತದ ಅದು. ಬಟಾಣಿಗೆ ಹಲಿಗಿನ ತನಕ ರೋಗ ಬರಲ್ರಿ ಅವ್ನು.
ಅಂದ್ರ ದಾರು ಕುಡಿದ್ರಿಂದ ಇವು ಲಾಭ.
ಇನ್ನೊಂದು ಹೊಸ ಲಾಯ್ ಬಂದದ್ರಿ.
ಏನು?
ಯಾರು ದಾರು ಕುಡಿತಾರಲ್ಲ ಅವ್ರಿಗೆ ಒಂದು ಕೊರೋನಾ ಸಹಿತ ಬರಂಗಿ ಕಡೆ. ಕಬಲಾದೇವ್ರ ಒಂದ್ ಮಾತು ಹೇಳ್ಯಾರಿ, ಬಾಕಿ ಕೊಡೋ ಬ್ರಹ್ಮಣ ಮಗ, ಪಾಕಿ ಕೊಡೋ ಪಾರ್ವತಗ, ಸಿದ್ಧಿ ಕೊಡೋ ಶಿವನ ಮಗ, ಒಟ್ಟ ಕುಡಿಯವ್ರೆಲ್ಲ ದೇವ್ರ ಮಕ್ಳು ಅಂತ ಹೇಳ್ಬಿಟ್ರ ಅವರು.
ಏನಂತ? ಕುಡಿಯೋರೆಲ್ಲ ದೇವ್ರ ಮಕ್ಕಳ.
ದೇವ್ರ ಮಕ್ಕಳು, ದೇವ್ರ ಮಕ್ಕಳು.
ಕುಡಿಯೋರೆಲ್ಲ. ಮತ್ತೆ ನಮ್ಮ ಮುರ್ಷಿದನ ಏನು ಕುಡಿಯಂಗಿಲ್ಲಪ್ಪ.
ನೀವು ಯಾರ ಮಗ ಅಂತ ನೀವು ಕೇಳ್ತೀರಿ, ನೀವು ಹುಸುಳಿ ಮಗ ರೀ.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಮ್ಯಾಗು ಬಂದಂತೆ.
ಎಲ್ಲಿ?
ಅಲ್ಲಿ ಮ್ಯಾಗ್ರಿ.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ, ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಮನಿ ಒಳಗಿರುವಂತ ನಡುಗಂಬ ಮುರದಂತೆ, ಅಕಸ್ಮಾತ್ ಆಗಿ ಗಂಡನ ಆಜ್ಞೆಯನ್ನ ಮೀರಿ ನಡೆಯುವಂತ ಹೆಂಡತಿ ಸತ್ತರೆ
ಹೌದ್ರಿ ವಾ. ಹೌದು. ಹೆಂಗ ಹಾ ಹಾ ಹೆಂಗ?
ವಾ.
ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಹೌದ್ ಹೌದ್ರಿಪ್ಪ, ಹೌದು.
ಇನ್ನೊಂದು ಮಾತು ಹೇಳ್ತಾರ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ, ಇದ್ದರೇನು ಶಿವ ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಏನ್ ಹೇಳ್ತಾರಿಪ್ಪ? ಹೌದಾ? ಭಕ್ತ, ಹೆಂಡತಿ ಹೌದ್ರಿಪ್ಪ, ಹೌದು.
ಅದಕ್ಕೆ ನನ್ನ ತಂದೆ ಬಳಗದವರು ತಾಯಿ ಬಳಗದವರು ಬಹಳ ಚಂದ ಕೂಡಿರಿ.
ನಿನ್ನ ಮನೆಗೆ ಹೋಗ್ರಿ.
ಯಾಕ ಈ ಯಾಕ ಈ ಮಾತು ಹೇಳ್ಬೇಕಪ್ಪ ಅಂತ ಕೇಳಿದ್ರ,
ಯಾಕ್ರಿವ?
ಮೂರ್ ಸಂದ ಹಾಡಿವ್ ಕರೆ ನನ್ನ ತಾಯಿ ಬಳಗದವರು ಏನ ಗಚ್ಚಿ ಜನ ಕೂತಾರಲ್ಲ, ಇವ್ರು ಯಾರನು ಇಲ್ಲಿ ತನ ಎದ್ದು ಹೋಗಿಲ್ಲ.
ಹೌದು ಹೌದು ಹೌದ್ರಿಪ್ಪ.
ಯಾಕ ನನ್ನ ತಾಯಿ ಬಳಗ ತಾಣೆ ತುಸು ಮಂದಿ ಕೂಡಿದ್ರು ಕೂಡ ನನ್ನ ತಾಯಿ ಬಳಗಕ್ಕ ಒಂದು ಕೈ ಮುಗಿದ ಮಾತು ಏನ್ ಹೇಳುದಪ್ಪ ಅಂತ ಕೇಳಿದ್ರ,
ಹಾ ಹಾ ಏನ್ ಕೇಳ್ಬೇಕತ್ತೀರಿವ?
ಒಂದ್ ಸಲ ಒಬ್ಬಕ್ಕಿ ಹೆಣ್ಣು ಮಗಳು ತವ್ರ ಮನಿ ಬಿಟ್ಟ ಗಂಡನ ಮನೆಗೆ ಹೋದಪ್ಪ ಅಂತ ಕೇಳಿದ್ರ, ಇವತ್ತ ಗಂಡನ ಮನಿನೇ ದೇವಾಲಯ, ಅತ್ತಿ ಮಾವನೇ ತಾಯಿ ತಂದೆ, ಗಂಡನೇ ದೇವರಂತ ತಿಳ್ಕೊಂಡು ಇವತ್ತ ಗಂಡ ಕುಡ್ಡಿರ್ಲಿ, ಕುಂಟಿರ್ಲಿ, ಹುಚ್ಚಿರ್ಲಿ, ಹುಳುಕಿರ್ಲಿ, ಬಡು ಇರ್ಲಿ, ಶ್ರೀಮಂತ ಇರ್ಲಿ, ಇವತ್ತು ಗಂಡ ಹೆಂಗ ಇದ್ರು ಕೂಡ ಚೆನ್ನಾಗಿ ಗಂಡನ ಜೋಡಿ ಜೀವನ ಮಾಡ್ರಿ.
ಹಾ ಹಾ ಹೌದು. ಹಾ ಹಾ ತಿಳ್ಕೊಂಡು ಹೌದ್ರಿಪ್ಪ.
ದಯವಿಟ್ಟು ಗಂಡನ ಜೋಡಿ ಜಗಳ ಮಾಡಿ ಯಾರು ತವ್ರ ಮನೆಗೆ ಹೋಗ್ಬೇಡ್ರಂತ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಅಕ್ಕವ್ರ, ನನ್ನ ತಾಯಿ ಬಳಗಕ್ಕ ಗಂಡನ ಜೋಡ ಜಗಳಾಡಿ ತವ್ರ ಮನೆಗೆ ಯಾಕೆ ಬರ್ಬೇಡತ್ತೀರಿವ?
ಯಾಕ ಯಾಕ ಬರಬಾರ್ದಪ್ಪ ಅಂತ ಕೇಳಿದ್ರ, ಎಲ್ಲಾರು ಅನುಭವ ಆದವ್ರೇ ಅದಿರಿ.
ಯಾಕೆ ಬರ್ಬೇಡತ್ತೀರಿವ? ಹೌದು
ಇವತ್ತು ತವ್ರ ಮನ್ಯಾಗ ಬಂಗಾರ ತಾಟ್ನ್ಯಾಗ ಊಟಕ್ಕೆ ಕೊಟ್ರು ಕೂಡ ಗಂಡನ ಬಾಜು ಕೂತು ಒಂದು ಕಟಕ್ ರೊಟ್ಟಿ ತಿಂದ್ರ ಕಿಮ್ಮತ್ ಐತಿ ಕರೆ, ತವ್ರ ಮನ್ಯಾಗ ಬಂಗಾರ ತಾಟ್ನ್ಯಾಗ ಊಟ ಮಾಡಿದ್ರು ಆ ಹೆಣ್ಮಗಳಿಗೆ ಕಿಮ್ಮತ್ತಿಲ್ಲ.
ಹೌದು ಹೌದು ಹೌದ್ರಿವ, ಹೌದು.
ಅದಕ್ಕೆ ದಯವಿಟ್ಟು ಅತ್ತಿ ಮಾವನ ತಾಯಿ ತಂದೆ ಅಂತ ತಿಳ್ಕೊಂಡು
ತವ್ರ ಮನೆಗೆ ಎಷ್ಟು ದಿನ ಬರುವುದಕ್ಕತ್ರಿವ?
ಏಸು ದಿನ ಬರ್ಬೋದಪ್ಪ ಅಂತ ಕೇಳಿದ್ರ, ಒಂದ್ ದಿನ ಬರುದೈತಿ, ಒಂದ್ ದಿನ ಇರುದೈತಿ, ಮೂರನೇ ದಿನಕ್ಕ ಹೋಗುದೈತಿ.
ಹಾ ಹಾ ಹೌದು. ಯಾಕ ಮಸ್ತ ಹದಿನೈದು ತಿಂಗಳ ನಿಂದ್ರಲೇ ನಿಮ್ಗೇನು ಬ್ಯಾಡ ಅಂದಾರನ್ರಿ ಯಾರು?
ನಮಗೇನ್ ಯಾರು ಬ್ಯಾಡ ಅಂದಿಲ್ಲ ಕರೆ, ಹದಿನೈದು ದಿನ ಆದ್ಮೇಲೆ ನಿನ್ನಂತ ಅಣ್ಣತಮ್ಮರು ನೀವೇನ್ ಇರ್ತೀರಲ್ಲ, ಯಾವ ಯಾವಾಗ ಹೊಕ್ಕಿ ಬುದ್ಧಿ ಮಾಡಿ ರೆಡಿಯಾಗ ಹೋಗಿ ಬಿಟ್ಟು ಬರ್ತಾನಂತ ನೀವು ನಮಗ ಚಾಲೂ ಮಾಡ್ತೀರಿ.
ಹೌದು ಹೌದ್ರಿವ. ನಾವೇನ ಅನ್ಬೇಕಂತ ಅಲ್ರಿವ, ನಮಗೂ ಹಿಂದ ರಿಸ್ಕ್ ಇರ್ತತ್ರಿ.
ಮತ್ತ ನಿಮಗೂ ಹಿಂದ ರಿಸ್ಕ್ ಇರ್ತದ.
ಹೌದು.
ಬಸಣ್ಣ, ನಿನಗೊಂದು ಮಾತು ಹೇಳೋದದ, ನನ್ನ ತಾಯಿ ಬಳಗಕ್ಕ ಒಂದು ಮಾತು ಹೇಳೋದದ.
ಏನ್ರಿವ? ಏನ್ರಿಪ್ಪ?
ಮೊದಲ ನಾವು ನೀವು ಇವತ್ತು ಗಂಡನ ಮನೆಯಾಗ ಜೀವನ ಮಾಡ್ಬೇಕಾದ್ರ ಮೊದಲು ಒಂದು ಮಾತು ನೆನಪಿಟ್ಕೋಬೇಕಾಗ್ಯದ.
ಏನ್ ಹೇಳ್ಬೇಕಂತ್ರಿವ? ಹೌದು. ಏನ್ ಮಾತು ನೆನಪಿಗೆ ಇಟ್ಕೋಬೇಕ್ರಿವ?
ಹೇಮರೆಡ್ಡಿ ಮಲ್ಲಮ್ಮನಂಗ ನಾವು ನೀವು ಇವತ್ತು ಜೀವನ ಮಾಡಬೇಕಾಗ್ಯದ.
ಹೌದು ಹೌದು.
ಹೇಮರೆಡ್ಡಿ ಮಲ್ಲಮ್ಮ ಹೆಂಗ ಬಾಳ್ವೆ ಮಾಡ್ತಿದ್ಲು?
ಹೆಂಗ್ರಿಪ್ಪ?
ಗಂಡ ಹುಚ್ಚಿದ್ರು ಕೂಡ ಗಂಡನೇ ದೇವರಂತ ತಿಳಿತಿದ್ಲು.
ಹೌದು.
ಅತ್ತಿ ಮಾವ ಎಟ್ಟ ಕಾಡಿದ್ರು ಕೂಡ ಇವತ್ತು ಕೊನೆಯದಾಗಿರ್ತಕ್ಕಂಥ ನನ್ನ ಜೀವನ ಇಲ್ಲೇ ಕಳೀತೈತೆ ಅಂತ ಹೇಳಿ ನಂಬಿಕೆ ಇಟ್ಟುಕೊಂಡು ಅತ್ತಿ ಸೇವಾ ಮಾಡ್ತಿದ್ಲು.
ಹಾ ಹಾ ಇಟ್ಟುಕೊಂಡು ಹೌದ್ರಿಪ್ಪ, ಹೌದು.
ಹೆಂಗ್ ಮಾಡ್ತಿದ್ಲು?
ಹೆಂಗ್ರಿಪ್ಪ?
ಒಂದು ದಿನ ನಡು ಮನ್ಯಾಗ ಅತ್ತಿ ಪದ್ಮಾವತಿ ಕಾಲು ಒತ್ತುತ್ತಿದ್ಲು. ಯಾರು? ಹೇಮರೆಡ್ಡಿ ಮಲ್ಲಮ್ಮ.
ಹೌದ್ರಿವ.
ನಡು ಮನಿ ಒಳಗ ಕುರ್ಚೆ ಮೇಲೆ ಅತ್ತಿನ ಕುಣಿಸಿ ಹೇಮರೆಡ್ಡಿ ಮಲ್ಲಮ್ಮ ಕಾಲು ಒತ್ತುತ್ತಿದ್ಲು.
ಕುಡಿಸಿ ಹಾ ಹಾ
ಆದ್ರೆ ಕೆಟ್ಟ ಅತ್ತಿ ಪದ್ಮಾವತಿ ಹೇಮರೆಡ್ಡಿ ಮಲ್ಲಮ್ಮನ ಸೇರ್ತಿರ್ಲಿಲ್ಲ.
ಪದ್ಮಾವತಿ ಹಾ ಹಾ
ಸೊಸಿ ಕೈಲಿ ಸುಮ್ಮ ಕಮಗ ಕಾಲು ಒತ್ತಿಸ್ಕೋಬೇಕಿಲ್ಲ.
ಏನ್ ಮಾಡಿದ್ರಿಪ್ಪ?
ಈ ಕಿಡಿಗೇಡಿ ಅತ್ತಿ ಮಲ್ಲಮ್ಮನ ಜಾಡಿಸಿ ಒದ್ದು ಬಿಟ್ಲು.
ಅವಾಗ ಮಲ್ಲಮ್ಮ ಎಲ್ಲಿ ಎಷ್ಟು ದೂರ ಹೋಗಿ ಬಿದ್ದಳಿವ?
ಮಲ್ಲಮ್ಮ ಎಲ್ಲಿ ಬಿದ್ರು?
ಎಷ್ಟು ದೂರ ಹೋಗಿ ಬಿದ್ದಳ್ರಿ?
ಅತ್ತಿ ಒದತ ತಾಳಕ್ಕಾಗಿ ಮಲ್ಲಮ್ಮ ದೂರತ್ ಹೋಗಿ ಬಿದ್ಲು.
ಹೌದ್.
ಆದ್ರ ಮಲ್ಲಮ್ಮ ಆ ತಾ ಬಿದ್ದಿರುವಂತ ಪೆಟ್ಟು ವಿಚಾರ ಮಾಡಲಾರ್ದೆ ಮತ್ತ ಎದ್ದು ಬಂದ ಅತ್ತಿ ಕಾಲು ಒತ್ತಾಕತ್ಲು.
ಹಾ ಹಾ ಹೌದ್ರಿಪ್ಪ, ಹೌದು.
ಆಗ ಅತ್ತಿ ಕೇಳ್ತಾಳ, ಏ ಮಲ್ಲಿ, ಏ ಮಲ್ಲಿ,
ಏನಂತ್ರಿಪ್ಪ? ಏ ಮಲ್ಲಿ ಇಲ್ಲ, ಅವ್ರು ಹಂಗತ್ತಿದ್ರ.
ಏ ಮಲ್ಲಿ, ನಿನಗ ನಾಚಿಕೆ ಅಬುರದೆ ಅದ ಇಲ್ಲ?
ಹೌದು
ನೀನು ಎಟ್ಟ ಹೋದ್ರು ಕೂಡ ಮತ್ತ ಬಂದು ನನ್ನ ಕಾಲು ಒತ್ತಿಯಲ್ಲ, ನಿನಗ ನಾಚಿಕೆ ಅದ ಇಲ್ಲ ಅಂತೇಳಿ ಅತ್ತಿ ಕೇಳಿದ್ಲು.
ಹೌದು. ಹಾ ಹಾ ಏನಂತ್ರಿಪ್ಪ?
ಆಗ ಮಲ್ಲಮ್ಮ ಹೇಳ್ತಾಳ, ಅತ್ತಿರಿ, ಇನ್ನ ನೀವು ಬೇಯ್ಬೇಕಾದ್ರ ದುನಿಯಾ ಬೈರಿ, ಇನ್ನ ಬಡಿಬೇಕಾದ್ರ ಒಂದು ಬಡಿಗೆ ತಗೊಂಡು ಬಡೀರಿ ಕರೆ, ನೀವು ಕಾಲಿಗೆ ಒದ್ಯಾಕ ಹೋಗಬೇಡ್ರಿ.
ಅತ್ತಿರಿ? ಹೌದು. ಹಾ ಹಾ ಹೌದು.
ಯಾಕಂದ್ರ ನೀವು ಒದ್ದಿರುವಂತ ಪೆಟ್ಟ ಕಪ್ಪಿಸ್ಕೊಳ್ಳೋಟ್ ಶಕ್ತಿ ಬಿಸಿ ರಕ್ತ ನನ್ನ ಕಡೆ ಇನ್ನ ಅದ.
ಅದರಿಪ್ಪ.
ಆದ್ರ ನಿಮಗೂ ವಯಸ್ಸಾಗ್ಯದ, ನಿಮಗ ಎಲ್ಲೂ ಸಣ್ಣ ಆಗಕ್ ಬಂದಾವ.
ಹಾ ಹಾ ಹೌದು
ನೀವು ನನ್ನ ಒದೆ ಹುಡ್ದ ನೀವು ಎಲ್ಲರ ಕಾಲು ಮುರ್ಕೊಂಡಿರಿ, ಮೊದಲು ನೀವು ಚಾಕಿರ್ರಿ ಅಂತೇಳಿ ಸೊಸಿ ಬಂದ ಅತ್ತಿಗೆ ಹೇಳ್ತಿದ್ಲು.
ಹೌದು ಹೌದ್ರಿಪ್ಪ.
ಹಂಗ ಅವ್ರು ಬಾಳ್ವೆ ಮಾಡ್ಯಾರಂತೇಳಿ ಸಾಕ್ಷಾತ್ ಮಲ್ಲಿಕಾರ್ಜುನ ದರ್ಶನ ಪಡೆದಾರ ಯಾರು? ಹೇಮರೆಡ್ಡಿ ಮಲ್ಲಮ್ಮ.
ಅಕ್ಕವ್ರ, ಇಲ್ಲೊಂದು ನಮ್ಮ ಮಗುಗಳಿಗೊಂದು ಮಾತು ಹೇಳುದದ ರೀ.
ಏನಂತ?
ಆಗಿನ ಕಾಲದಾಗ ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಪದ್ಮಾವತಿ ಕಾಲ್ ಒತ್ತಾಕ ಹೋದಿ ಸೊಸಿನ ಒದ್ದಾಗ ಹೊಳಿ ಬಂದ್ ಅತ್ತಿ ಕಾಲ್ ಒತ್ತಾಡ್ರಿ ಪದ್ಮಾವತಿದು.
ಹೌದು, ಮಲ್ಲಮ್ಮ.
ಯಾರು? ಮಲ್ಲಮ್ಮ. ನಿಮ್ಮ ಆತೆ ಯಾರ್ಯಾರಾಗಿ ನಿಮ್ಗೊಂದ್ ಕೈ ಮುಗಿದು ಹೇಳ್ತೀವ, ಜರ್ ಕರ್ತ್ ನಿಮ್ ಸ್ವಸ್ತ್ಯಾಗ ಎಲ್ಲರ ಅವ್ರಿಗೆ ವಾದಿಗಿದ್ದೀರಿ.
ಏನಂತ?
ಅವ್ರು
ಅದಕ್ಕೇನೈತಿ ಹೋದ್ರ ಏನಾಕತ್ತು
ಈಗಿನ ಸ್ವಸ್ತಾರ ಹೊಳಿ ಬಂದ್ ಕಾಲ್ ಒತ್ತಲ್ರಿ, ಕುತ್ತಿಗೆ ಒತ್ತಾರ ಹಿಂಗ.
ಮತ್ತ?
ಅಕ್ಕವ್ರ,
ಅಂದ್ರೆ ಈಗ ಕಲಿಯುಗ ಹಿಂಗೈತತ್ತ.
ಮಾನ್ಯ ಮೂರ್ ನಾನು ಹ್ಯಾಂತಿ ಕೊಂದು ಮುಗಿತಿತ್ತವ್ರ ನಾ.
ಅಂದ್ರ ನಿಮ್ಮ ಅವನು ಒದ್ದೇಳಂದೆ.
ಹೌದು.
ಅದಕ್ಕ ಹಂಗ ನೀ ತಿಳ್ಕೊಬೇಡ ಬಸಣ್ಣ.
ಏನ್ರಿವಾ?
ನಿನ್ನ ಮನ್ಯಾಗ ನಿನ್ನ ಹೆಂಡತಿ ಹಂಗ ಕಿಡಿಗೇಡಿ ಇರ್ಬೇಕ ಕರೆ, ಇಲ್ಲಿ ಕೂಡಿರುವಂತ ನನ್ನ ತಾಯಿ ಬಳಗದವ್ರ ಅತ್ತಿ ಮೇಲೆ ಬಹಳ ಜೀವ ಅದಾರ.
ಹೌದು. ಹೌದ್ರಿಪ್ಪ, ಹೌದು.
ಹೆಂಗ ಗೊತ್ತೈತನ್?
ಹೆಂಗ್ರಿವಾ?
ಹೆಂಗ ಅತ್ತಿ ಮೇಲೆ ಜೀವ ಅದಾರ ನೋಡ್ ಬಸಣ್ಣ.
ಹಾ ಹಾ
ನನ್ನ ಅವುಗಳು ನೀವೇನ್ ಕೂತಿರಲ್ಲ, ನಿಮಗ ಅತ್ತಿ ಮೇಲೆ ಎಷ್ಟು ಪ್ರೇಮ ಐತೆ ಅನ್ನೋದು ಬಸಣ್ಣಗ ತೋರ್ಸೋದದ, ಪರೀಕ್ಷೆ ಮಾಡೋದದ.
ಹೌದು. ಅಂದ್ರೆ ಪರೀಕ್ಷೆ ಮಾಡವ್ರ ನಾವು ನಾವು. ಹೌದು.
ಹೆಂಗ ಕೇಳು, ನೀವು ಎಲ್ಲಾರು ತವ್ರ ಮನ್ಯಾಗಿದ್ದಾಗ
ಹೆಂಗ್ರಿವಾ? ತವ್ರ ಮನಿ ಒಳಗಿದ್ದಾಗ
ತಾಯಿ ಸೀರೆ ತಗೊಂಡು ಒಗಿಲಿಕ್ಕೆ ಹೋಗಿರ್ತೀರಿ.
ಹಳ್ಳಕ್ರಿಪ್ಪ.
ಏನ್ ಸುಡಗಾಡಕ್ ಹೋಗ್ತಾನ?
ಹೌದು.
ತಾಯಿ ಸೀರೆ ತಗೊಂಡು ಒಗಿಲಿಕ್ಕೆ ಹೋಗಿರ್ತೀರಿ, ಇದು ನನ್ನ ತಾಯಿ ಸೀರೆ ಅಂತ ತಿಳ್ಕೊಂಡು ಪ್ರೀತಿ ತಗೊಂಡು ಸಾಬನ ಹಚ್ಚಿ ತಿಕ್ಕಿ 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 ಹಸನಾಗಿ ಒಗದಿರಲ್ಲ.
ಹಾ ಹಾ. ತಿಳ್ಕೊಂಡು ಕಾಳಜಿ ಇಟ್ಕೊಂಡು ಸರ್ಪೆಕ್ ಸಾಬೂನ್ ಹಾಕಿ, ವೀಲ್ ಸಾಬೂನ್ ಹಾಕಿ, ನಿರ್ಮಾ ಪುಡಿ ಹಾಕಿ ಸ್ನೇಹ.
ಇವೆಲ್ಲ ನಿನಗೆ ಗೊತ್ತವ?
ನಾನು ಹೋಗಿ ನಮ್ಮ ಅವ್ವ ಜೋಡ ಗ್ಯಾಸ್
ಅದನ್ನು ಮಾಡೇದಿ,
ನಮ್ಮ ಅವ್ವ ಹೋಗೋದು ಕೊಡ್ತೇಳ್ರಿ, ನಾ ಹಿಂಡ್ತೀನಿ.
ಅದು ಕೆಲಸ ಮುಗ್ದದ.
ಹೌದು
ತವ್ರ ಮನ್ಯಾಗ ತಾಯಿ ಸೀರೆ ಎಷ್ಟು ಪ್ರೀತಿಯಿಂದ ಒಗದಿರಲ್ಲ, ನಾಳೆ ಗಂಡನ ಮನೆಗ್ ಹೋಗಿರ್ತೀರಲ್ಲ, ಆ ಅತ್ತಿ ಸೀರೆ ತಗೊಂಡು ಒಗಿಲಿಕ್ ಹೋಗಿರ್ತೀರಿ.
ಹೌದು. ಹಾ ಹಾ. ಏ ಹೋಗಿರ್ತಾರಿಪ್ಪ.
ಹೆಂಗ ತಾಯಿ ಸೀರೆ ಪ್ರೀತಿಲೆ ಒಗದಿರಲ್ಲ, ಅತ್ತಿ ಸೀರೆನೂ ಅಟ್ಟೆ ಪ್ರೀತಿಲೆ ಒಗದಿರಲ್ಲ.
ಹಾ ಹಾ.
ನಂಗೆ ಒಬ್ಬರಿಗೆ ಕೈ ಎತ್ತಿರುವ ನೋಡು.
ಹೌದು, ಪ್ರಶ್ನೆ ಇಲ್ಲಿ ಐತು.
ಏ ಏ ಅಲ್ಲಿ ನೋಡ್, ಏ ಬಾಳ ಮಂದಿ ಅದಾರ.
ಎಲ್ಲಿ ಎಲ್ಲಿ ಒಬ್ರು ಇಲ್ಲ ರೀ, ಒಟ್ಟೆ ಇಲ್ಲ.
ಯವ ಯವ ಚಂದ ಕಾಣಂಗ ಎತ್ತರಪ್ಪ. ನಾನು ಒಬ್ರು ಉಳಿಸ್ರ ಎಟ್ ಸುಮ್ಮನೆ ಎತ್ತರ್ಲ.
ಅಕ್ಕವ್ರ
ಇಲ್ಲೇ ನಿಮ್ಮ ಅತ್ತೆಗಳು.
ಇಲ್ಲ ನಮ್ ಕಾಕ. ಏ ಹರಣ ಸುಳ್ಳು.
ಏ ಏ ಕಾಕ ಎತ್ತಿದ ಬರೋಬರಿ ಅದ, ಚಿಲೋನ ಪಾಲದ ಅವರೇ ಎತ್ತಾರ.
ಅಕ್ಕವ್ರ
ಇಲ್ಲ ನೀವು ಸುಮ್ಮನೆ ಎತ್ತರ್ಲ, ನಿಮ್ಮ ಅತ್ತೆಗಳಿಂದ ಕೇಳಂಗಿಲ್ಲ, ಸುಮ್ಮನೆ ಎತ್ತರ್ಲ.
ಅಕ್ಕವ್ರ ಅವರು ಕೈ ಎತ್ತಿ ನಿಮಗ ಅವ್ರ ನಮ್ಮವ್ರ ಬಳಗದವ್ರು ಒಟ್ಟ ಸುಳ್ಳು ಮಾತಾಡಂಗಿಲ್ರಿ. ಅವ್ರು ಸುಳ್ಳು ಮಾತಾಡೋ ಪದ್ಧತಿನ ಇಲ್ರಿ.
ಅವ್ರು ಒಗದಾರು ಏನಂತ?
ಅವ್ರು ನಿಮಗ್ ಕೈ ಮಾಡಿ ಹೇಳತ್ತಾರಿ, ಅತ್ತಿ ಸೀರೆ ಒಗದಿ ತಂಗಿ ಕರೆ ನಾವೆಲ್ಲ ಸಾಬೂನ್ ಹಚ್ಚದೆ ಒಗದಾರತ್ತವ್ರು.
ಹಂಗಿಲ್ಲ ಬಸಣ್ಣ.
ನೋಡ್ರಿ ನಮ್ಮ ಅಪ್ಪನ ಕುಲು ಕುಲಿ ಹಂಗ ಪೀಡಾ ಕಡೆ ಹೋಯ್ತಂತ್ರಿ ಇವ್ರು.
ಅದಕ್ಕ ನಿನಗೂ ಒಂದು ಮಾತು ಕೇಳ್ತೀನಿ.
ಏನ್?
ಇನಕತನ ಚಲೋದು ಮುಗೀತ, ನಿನಗೊಂದು ಮಾತು ಕೇಳ್ತೀನಿ.
ಹೌದು. ಏನ್ರಿಪ್ಪ?
ಒಂದು ಗ್ಲಾಸ್ನಾಗ ಹಾಲ, ಇನ್ನೊಂದು ಗ್ಲಾಸ್ನಾಗ ದಾರು ಇಟ್ಟಾಕಕ್ಕ ದಾರು
ದಾರು ಅಂದ್ರೆ ಬಿಪಿರಮ್ಮ ಹಾವೇಡ್ಸ್ ಬೆಂಗಳೂರು ಓಟಿ ಮಿರ್ಚಿ ಚಾಪ್ ಇವನ್ರಿ.
ಆ ಕಾಕ ಗೊತ್ತೈತಿ.
ಹೌದು.
ಒಂದು ಗ್ಲಾಸ್ ಒಳಗ ಹಾಲು, ಇನ್ನೊಂದು ಗ್ಲಾಸ್ ಒಳಗ ದಾರು ಇಟ್ಟಾಗ ದಾರು ಮೇಲೆ ಎಷ್ಟು ಪ್ರೀತಿ ಇಟ್ಟು ಕುಡಿತಿಲ್ಲ ಕಕ್ಕ, ಒಂದ್ ಹನಿನೂ ತೆಳಗ ಚಲ್ಲಲಾರ್ದೆ,
ಹಾ ಹಾ. ಎಲ್ಲರಿ ಹೆಚ್ಚು ಬಿದ್ದಿತ್ತು ತಂದು ಬಲ್ ಹಾಕಿ ಐದೇ ಹೆಣಿ ಸದಾಶಿವಮುತ್ಯಾಗ ಬಿಟ್ಟು.
ಒಂದ್ ಹನಿನೂ ತೆಳಗ ಚಲ್ಲಲಾರ್ದೆ ಎಟ್ಟು ದಾರು ಕುಡಿದಿಲ್ಲ ಕಕ್ಕ.
ಹೌದು.
ಇದೇ ಪ್ರೀತಿ ಹಾಲಿನ ಮೇಲೆ ಐತೆ ನನ್ ಕೈ ಎತ್ತಪ್ಪ ನೋಡುನು.
ಹಾ
ನೀವು ಯಾರ್ಯಾರ ಹಾಲಿನ ಮೇಲೆ ಪ್ರೀತಿ ಇದ್ರೆ ಕೈ ಎತ್ತರ ನೋಡುನು.
ರಗಡ ಮಂದಿ ಐತಿ ನೋಡ್ರಿ ಅಲ್ಲಿ, ಅಲ್ಲಿ ನೋಡ್ರಿ ನಮ್ಮ ಅಣ್ಣ. ಹೊಡಿ ಹೊಡಿ ಇಲ್ಲಿ ಅಲ್ಲಿ ನೋಡ್ರಿ, ಅಲ್ಲಿ ಕಂಬದ ಮರಿ.
ಎಲ್ಲಿ ಎಲ್ಲಿ ಬಳಗ ಬಾಳ ಐತಪ್ಪ ನಿಮ್ದು.
ಅಕ್ಕವ್ರ ನಮ್ಮ ತಮ್ಮ ಇಲ್ಲಿ ಕೈ ಎಬ್ಬಿಸಿದ್ರೆ ಆ ಕಡೆ ಈ ಕಡೆ ನೋಡಿ ಯಾಕೆ ಎಬ್ಬಿಸಿದ್ ನಿಮಗ್ ಕೂಣ ಆಗ್ಲಿಲ್ರಿ?
ಯಾಕ ಬಳವಂತಿಗೆ ಎಬ್ಸಿದ್ರ ಅವರು? ಯಾಕ?
ಏನಕ್ಕ ನನ್ನ ತಾಯಿ ಬಳಗ ಪ್ರಶ್ನೆ ಕೇಳಿ ಯಾರೂ ಒಬ್ರು ಕೈ ಎಬ್ಸಲಿಲ್ಲ.
ಹೌದು ಹೌದು,
ಜರ್ ಕರ್ ಆ ಕಡೆ ಈ ಕಡೆ ತಿರುಗಾಡೆಲ್ಲ ನೋಡಿ ನಾನು ಒಬ್ಬ ಕೈ ಎಬ್ಸ್ಲಿಕ್ಕೆ ಗಂಡಸು ಮಕ್ಕಳ ಜಾತಿಗೆ ಅವಮಾನ ಕಟ್ಟಿ ಎಬ್ಬಿಸ್ಬಿಡ್ತಾನ ಅವನು. ಯಾರಿಗತ್ತಿ ಹೆಂಗದ ಗೊತ್ತನ್ರಿ?
ಹಂಗ
ನನಗತ್ತಿ ನೀರ್ ಹಾಕತಾನ ಐತಿ ನೋಡಿ ಅವ ಅಂದ್ರ ಅವನು.
ನೀವ್ ಒಬ್ಬ ಸಿಗ ಮಗನ ನೀನ್ ಬಿಡಂಗೇ ಇಲ್ಲ ಅದಕ್ಕೆ ಇದ್ರ ಮಾತಿನ ತಾತ್ಪರ್ಯ ಏನಪ್ಪಾ ಅಂತ ಕೇಳಿದ್ರ, ಇವತ್ತು ನಾವು ನೀವು ಎಲ್ಲಾರು ಕೂಡಿ ಮಲಕಾರ ಸಿದ್ಧ ಅರೇನ ಸಿದ್ಧನ ಜಾತ್ರೆ ಮಾಡಿವಂದ್ರ ಸುಮ್ಮ ಬಂದು ಆ ಭಂಡಾರ ಹಾರಿಸಿ ಇವತ್ತ ಒಂದ್ ಎರಡ್ ಮೂರ್ ದಿನ ಜಾತ್ರೆ ಮಾಡಿ ಹೋಗೋದೈತಂತ ಅಟ್ಟೆ ಅಲ್ಲ.
ಹೌದೌದು. ಏನ್ರಿಪ್ಪ? ಹೌದು. ಅಲ್ರಿಪ್ಪ.
ಇವಾಗ ಏನು ವರ್ಷ ಪೂರ್ತಿ ನಾವು ಪಾಪಗಳನ್ನ ಮಾಡಿರ್ತೀವಲ್ಲ, ಅಪ್ಪನ ಪೌಳ್ಯಾಗ ಬಂದ್ರ ಅವನ ಸೇವಾ ಮಾಡಿದ್ರ ಎಲ್ಲಾ ಪಾಪ ಪರಿಹಾರ ಆಕ್ಕವ.
ಹಾ ಹಾ ಬಂದ್ರ ಹೌದ್ ಹೌದ್ ಹೌದ್ರಿಪ್ಪ.
ಅದರ ಒಳಗೆ ಇನ್ನೊಂದು ಪಾಪ ಏನಪ್ಪಾ ಅಂತ ಕೇಳಿದ್ರ, ಈ ದಾರು ಕುಡಿದನ್ನ ಕೆಟ್ಟ ಚಟ ಕಲಿತಿರಲ್ಲ, ಈ ಕೆಟ್ಟ ಚಟವನ್ನ ಇಲ್ಲಿಗೆ ಬಿಡ್ರಿ.
ಏನ್ರಿಪ್ಪ? ಹೌದು.
ಅಪ್ಪನ ಸೇವಾ ಮಾಡ್ಕೋತ ನಾವು ನೀವು ಹೋಗುನು. ಆ ದಾರು ಕುಡಿದನ್ನ ಕೆಟ್ಟ ಚಟ ಬಿಟ್ಟು ನಿಮ್ಮ ಹೆಂಡ ಮಕ್ಕಳ ಸಂಸಾರ ಚೆನ್ನಾಗಿ ನೋಡ್ಕೊಂಡು ಹೋಗ್ರತ್ತ ಕೈ ಮುಗಿದು ಕೇಳ್ತೇನೆ.
ಅಲ್ಲ, ಎತ್ತರದಾರ ಕುಡಿದು ಬಿಡಿಸಿ ಕೊಂದಿರತ್ನ. ಇವ್ರ ಮಾತು ಕೇಳಿ ಯಾರು ಬಿಡ್ಲಾಕ್ ಹೋಗ್ಬೇಡ್ರಿಪ್ಪ.
ಯಾಕೋ
ದಾರು ಹರ್ಯಾಕ್ ಕೊಡ್ರಿ, ಮದ್ದಿಂದ ಕೊಡ್ರಿ, ಸಂಜೆ ಕೊಡ್ರಿ, ಮಲ್ಕೊಳತ್ತ ಕುಡ್ದು ಮಲ್ಕೋತ.
ಅಂದ್ರ ದಾರು ಕುಡಿಯಲ್ಲಿ ಯಾಕ ಏನಂತ
ಅಕ್ಕವ್ರ, ನಿಮ್ಗೊಂದ್ ಮಾತು ಕೇಳ್ತನ್ನ. ಈ ಮನುಷ್ಯ ಹುಟ್ಟ್ಯದ ಅದಕ್ರಿ?
ಏನಂದಿ?
ಈ ಮನುಷ್ಯ ಹುಟ್ಟ್ಯದ ಅದಕ್ರಿ?
ಸಾಯಕ
ಸಾಯಿದ್ರಾಗ ಉಂಡು ತಿಂದು ಕುಡಿದು ಸಾತ್ ಹೋಗ್ಬಿಡುದ್ರಪ್ಪ.
ಅಂದ್ರ ಒಟ್ಟು ಮಜಾದಾಗಿರುದು.
ಜೀವನದಾಗ ದಾರು ಕುಡಿಬೇಕ್ರಿ. ನಿಮ್ಮ ಮಾತು ಕೇಳಿ ಯಾರು ಬಿಡ್ತಾರೆ ಬಿಡ್ರಿ. ಈ ಹಸನ್ಯಾನು ನಾನು ಒಟ್ಟ ಬಿಡಾಗಿಲ್ಲ. ಅಕ್ಕವ್ರ,
ಯಾರ್ ಬಿಟ್ರು ನೀವು ಬಿಡಂಗಿಲ್ಲ.
ನೀವು ಒಟ್ಟು ಕುಡಿತೀರೇನು?
ಏ ಗುರ್ಸಾಲೆ ನಾನು ಅವರು ಕಳೆದಿವು.
ಅಕ್ಕವ್ರ, ದಾರು ಜೀವನದಾಗ ಕುಡಿದ್ರಿಂದ ಮೂರ್ ಲಾಭ ಅದಾವ.
ಅದಕ್ಕೂ ಕುಡಿಬೇಕ, ಲಾಭ ಅದಾವ.
ಹೌದ್ರಿ, ಮೂರ್ ಲಾಭ ಅದಾವ್ರಿ.
ಜನರಿಗೆ ಮನಸ್ಸಿಗೆ ಮುಟ್ಟಂಗ ಹೇಳು ಹೇಳು.
ಏನಿಲ್ಲ, ದಾರು ಕುಡಿದ್ ರೋಡ್ ಗಂಟು ಹೊಂಟ್ರ ಒಂದು ನಾಯಿ ಕಡಿಯಂಗಿಲ್ಲ ನಮಗ.
ನಾಯಿ ಕಡಿಯಂಗಿಲ್ಲ ಅಂತ ದಾರು ಕುಡಿಯವ
ಅಂಜಿ ಓಡ್ತತ್ರ ನಾಯಿ.
ಯಾಕೋ
ಆದ್ರ ರೋಡ್ ಎಲ್ಲ ನಮ್ದಾಗೈತೆ, ಆ ಕಡೆ ಒಂದು ಈ ಕಡೆ ಒಂದು. ಅದ್ ನನ್ನ ಮ್ಯಾಗ ಬಿದ್ದಿತ್ತ ಓಡ್ತತ್ರಿ ಅದು.
ಅಂದ್ರ ದೊಡ್ಡ ನಾಯಿ ಬರಾಕತ್ತೈತಂತ.
ಹೌದ್ರಿ, ಹೌದು.
ಮತ್ತಿನ್ ಎರಡನೇ ಲಾಭ
ದಾರು ಕುಡಿಯವನ್ ಮನಿ ತುಡುಗಾಗಂಗಿಲ್ರಿ ಅಕ್ಕವ್ರ. ದಾರು ಕುಡಿಯವನ್ ಮನಿಗೆ ತುಡುಗ್ರು ಬರ್ಬೇಕಾದ್ರ ಅನ್ಸುತ್ತಾರ್ರಿ.
ಅದೆಂಗೋ?
ಮನ್ಯಾಗ ರೊಕ್ಕ ಓದ್ ಕುರ್ತಾನ ಅದ್ಯಾ ಸುಮಾರು ಇರ್ತಾನ.
ಮತ್ತಿನ್ನು ಮೂರನೇದು
ದಾರು ಕುಡಿಯಂಗ್ ಹೊಟ್ಟೆ ಜಡ್ಡೆ ಬರಲ್ಲ ನೋಡ್ರಿ.
ದಾರು ಕುಡಿಯಂಗ ರೋಗ ಬರಂಗಿಲ್ಲ
ಹೊಟ್ಟೆ ಹೋಗ್ ಬರಲ್ರಿ, ಒಳಗ್ ಫಿಲ್ಟರ್ ಆಗಿರ್ತದ ಅದು. ಬಟಾಣಿಗೆ ಹಲಿಗಿನ ತನಕ ರೋಗ ಬರಲ್ರಿ ಅವ್ನು.
ಅಂದ್ರ ದಾರು ಕುಡಿದ್ರಿಂದ ಇವು ಲಾಭ.
ಇನ್ನೊಂದು ಹೊಸದಾಗಿ ಲಾಯ್ ಬಂದದ್ರಿ.
ಏನು
ಯಾರು ದಾರು ಕುಡಿತಾರಲ್ಲ ಅವ್ರಿಗೆ ಒಂದು ಕರೋನಾ ಸಹಿತ ಬರಂಗಿಲ್ಲ.
ಅಂದ್ರ ಕುಡಿಬೇಕ,
ಜೀವನದಾಗ ಕುಡಿಬೇಕ್ರಿ, ಕುಡಿಬೇಕ್ರಿ.
ಒಟ್ಟು ಕುಡಿಬೇಕ. ಬಸಣ್ಣ, ದಾರು ಕುಡಿದ್ರಿಂದ ಎಷ್ಟೋ ಸಂಸಾರ ಹಾಳಾಗೈತಿ, ಶರೀರ ಹಾಳಾಗೈತಿ.
ಏನ್ರಿಪ್ಪ? ಹೌದು,
ದಾರು ಕುಡ್ದಾರು ಜೀವನದಾಗ ಉದ್ಧಾರ ಆದವ್ರ ಇತಿಹಾಸ ಇಲ್ಲ.
ಎಷ್ಟರ ಹುಚ್ಚದಿರತ್ನ ಅವ್ರು ಸಂಸಾರ ಮಾಡಾಕ್ ಬಂದಿಲ್ರಿ.
ಅವ್ರಿಗೆ ಸಂಸಾರ ಮಾಡಾಕ ಬಂದಿಲ್ಲ.
ಹೌದು, ಈಗ ನಾ ದಿನ ಕುಡಿತ, ನಾನು ಹ್ಯಾಂಗ ತವ್ರ ಮನೆಗೆ ಯಾರು ಹೋಗ್ಯಾರ ಬಳಿ ಬಂದಿಲ್ರಿ.
ನೀ ಹೆಂಗ ಮಾಡಿಪ್ಪ?
ಅಂದ್ರ ನಿನ್ನ ಸಂಸಾರ ಹೇತಿರ್ಲಿಕ್ಕ ಚಂದ ನಡೆದದ.
ಹೌದು ಹೌದು.
ನಿನಗೊಂದು ಮಾತು ಹೇಳೋದೈತಿ.
ಇಟ್ ರಾಜನಂಗಿರು ತೆಗೆದು ಯಾರಿಗೆ ಬೇಕಾಗಿತ್ತು ಹೇಳ್ರಿ ನೋನು.
ಹೆಂಡ್ರನ್ ಹೊರಗ್ ಹಾಕಿ ರಾಜನಂಗಿರವ.
ಹೌದು.
ಮನುಷ್ಯಾಗ ಹಾಲು ಕುಡಿದ್ರ ಶಕ್ತಿ ಬರ್ತದ, ಆದ್ರ ದಾರು ಕುಡಿದ್ರ ಶಕ್ತಿ ಬರಂಗಿಲ್ಲ.
ಹೌದು. ಅಕ್ಕವ್ರ, ನೀವು ತಲಿ ಕೆಟ್ಟಾರಂಗ ಮಾತಾಡ್ಬೇಡ್ರಿ.
ನೀ ಇಟ್ಟತನ ಸುಮ್ಮ ಇದ್ದಲ್ಲೋ, ಇಟ್ಯಾಕ್ ತಾಪ್ ಮಾಡ್ಕೊಳತ್ತಿ?
ಹಾಲು ಕುಡಿದ್ರೆ ಶಕ್ತಿ ಬರ್ತದ ಅಂತ ಹೇಳ್ತೀರಿ.
ಹೌದು.
ಹಾಲು ಕುಡಿದ್ರೆ ಶಕ್ತಿ ಬರಲ್ರಿ, ದಾರು ಕುಡಿದ್ರೆ ಶಕ್ತಿ ಬರ್ತದ.
ಮತ್ತ
ಇವ ದಿನ ಎಮ್ಮೆ ಹಾಲು ಕುಡಿದ್ ನೋಡಿ ಎಮ್ಮೆ ಮಣಕಾಗ. ಇವ ಎಮ್ಮೆ ಹಾಲು ಕುಡಿತಾನ್ರಿ.
ಏನ ನೀ ಎಮ್ಮಿ ಕಟ್ಟೇನ?
ಇಲ್ಲ, ನಾನ ಕೊಂಡ್ ಕೊಟ್ಟಿನ ಬಿಡ್ರಿ. ಈ ಲೈಟ್ ಕಂಬ ಅಳಿಗಾಡ್ಸಲ್ರಿ ನೋನು.
ಅಂದ್ರ ನೀ ಪ- ಪರೀಕ್ಷೆ ಮಾಡವ.
ಶಕ್ತಿ ಪರೀಕ್ಷೆ ಮಾಡ್ಬೇಕ್ರಿ.
ಮತ್ತ ನೀ ದಾರು ಕುಡಿತಿಪ್ಪ, ನೀ ಲೈಟ್ ಕಂಬಳಿಗಾಡ್ಸು.
ಅಕ್ಕವ್ರ, ಬರೇ ನೈಟಿ ಮ್ಯಾಗ ನೈಟಿ ಸುತ್ತ ಒಂದು ಓಟಿ ಬಡದ್ ಹಿಂದ್ ತಿರುಗಿ ನಿಂತ್ ನೋಡ್ಲಿ ಅಂದ್ರ ತನ್ನೇ ತಾನ ಅಳಿಗಾಡ್ತಕ್ಕದ. ಎಷ್ಟು ತಾಕತ್ತಿರ್ಬೇಕ್ರಿ.
ಇರ್ಲಿಪ್ಪ, ಅದಕ್ಕೆ ಇವನ್ ಮಾತ ಯಾರು ತಿಳ್ಕೊಳಕ್ ಹೋಗ್ಬೇಡ್ರಿ.
ಅದಕ್ ಅದಕ್ಕ ಬಬಲಾದವ್ರ ಒಂದ್ ಮಾತು ಹೇಳ್ಯಾರಿ.
ಏನಂತ?
ಬಾಟ್ಲಿ ಕೊಡೋ ಬ್ರಹ್ಮಣ ಮಗ, ಪಾಕೆಟ್ ಕೊಡೋ ಪಾರ್ವತಗ, ಸಿದ್ಧಿ ಕೊಡೋ ಶಿವನ ಮಗ, ಒಟ್ಟ ಕುಡಿಯವ್ರೆಲ್ಲ ದೇವ್ರ ಮಕ್ಳು ಅಂತ ಹೇಳ್ಬಿಟ್ರ ಅವರು.
ಕುಡಿಯೋರೆಲ್ಲ ದೇವ್ರ ಮಕ್ಕಳ, ಕುಡಿಯೋರೆಲ್ಲ.
ದೇವ್ರ ಮಕ್ಕಳು, ದೇವ್ರ ಮಕ್ಕಳು.
ಮತ್ತೆ ನಮ್ಮ ಮುರ್ಷಿದನ ಏನು ಕುಡಿಯಂಗಿಲ್ಲಪ್ಪ.
ನೀವು ಯಾರ ಮಗ ಅಂತ ನೀವು ಕೇಳ್ತೀರಿ, ನೀವು ಹುಸುಳಿ ಮಗ ರೀ.
ಹೇ, ಅದಕ್ಕೆ ದಯವಿಟ್ಟು ಇರ್ಲಿ.
ಹೌದು.
ಯಾಕಪ್ಪ ಕೇಳಿದ್ರೆ ಮನರಂಜನೆ ಸಲುವಾಗಿ ಮಾತಾಡ್ತೀವಿ, ಯಾರು ತಪ್ಪು ತಿಳ್ಕೊ ಮಾತಿಲ್ಲ.
ಹೌದ್ರಿಪ್ಪ.
ಆ ದಾರು ಕುಡಿಯೋದನ್ನ ಕಲಿಬೇಡ ಅನ್ನೋದು ಒಂದೇ ಒಂದು ಉದ್ದೇಶ ಅದ.
ಹಾ ಹಾ. ಹೌದ್ರಿಪ್ಪ.
ಅದಕ್ಕೆ ಇರ್ಲಿ, ಹೆಣ್ಮಕ್ಳ ಕ್ಯಾಲಿ ಹಾಡತ್ ಹೇಳಿದ್ರು. ಆ ಇನ್ನ ಮತ್ತೆ ಟೈಮ್ ಅದ ಬಸವಣ್ಣ, ಇನ್ನ ಇನ್ನ ಟೈಮ್ನು ಅದ, ಇನ್ನ ಜಗಳನು ನಡೀದದ, ಇನ್ನ ಮಾತು ಹೇಳುದದ.
ಹಾ ಹಾ. ಏನಂದ್ರಿಪ್ಪ? ಹೌದು. ಹಾ ಹಾ. Okay okay.
ಏನಂತ?
ಅವರು ಸಾಲ ಮನ್ನಾ ಮಾಡತ್ರಿ.
ಹಾ, ಮುಖ್ಯಮಂತ್ರಿ ಅನ್ಬೇಕು ನಾನು.